ಆ, ಇಲ್ಲಿ ವಿಷ- ನಾನು ಈಗ ತಾನೇ ನೀವು ನೋಡಿದ್ರಿ, ಏನಂದ್ರೆ ಇದು ಪಕ್ಕದಲ್ಲಿ ಒಂದೂವರೆ ಎಕರೆ ಲ್ಯಾಂಡು. ಇದಕ್ಕೆ ನಾನು ಕೆ ಎಚ್ ಎಸ್ ಡಿ ಪಿಗಿತ್ತು, ನಾನು ಇದನ್ನ ಕಿದ್ವಾಯಿ ಆಸ್ಪತ್ರೆಗೆ ಕೊಡಿಸಿದ್ದೆ. ಹಿಂದೆನೆ ನಾನು ಸಚಿವನಾಗಿದ್ದಾಗ ಕೊಡಿಸಿದ್ದೆ. ಆದ್ರೆ ಐದು ವರ್ಷ ಹಿಂದಿನ ಸರ್ಕಾರದಲ್ಲಿ ಅದು ನಾನು ಸರ್ಕಾರಿ ಆದೇಶ ಮಾಡಿಸಿದ್ರು ಕೂಡ ಹ್ಯಾಂಡ್ ಓವರ್ ಮಾಡಿರ್ಲಿಲ್ಲ. ನಾನು ಆಕ್ಚುಲಿ ಗೌರ್ಮೆಂಟ್ ಆರ್ಡರ್ ಮಾಡಿಸಿದ್ದೆ ನಾನು ಇದ್ದಾಗ. ಯಾಕಂದ್ರೆ ನಿಮ್ಗೆ ಗೊತ್ತಿದೆ, ಯಾಕಂದ್ರೆ ಈ ಮತ್ತೆ ಹೋದ್ರೆ ಏನಾದ್ರು ತೊಂದರೆ ಮಾಡ್ತಾರೆ ಅಂತ ಹೇಳಿ one and half acres government ಆದೇಶ ಆದ್ರೂ ಹ್ಯಾಂಡ್ ಓವರ್ ಮಾಡಿರ್ಲಿಲ್ಲ. ನಾ ಬಂದ್ಮೇಲೆ ಅದನ್ನು ಹ್ಯಾಂಡ್ ಓವರ್ ಮಾಡಿಸಿ ಆ ಒಂದೂವರೆ ಎಕರೆ ಜಾಗದಲ್ಲಿ ನಾವು ಆ ಇನ್ನೂರ ಹತ್ತು ಬೆಡ್ ಇನ್ನೂರ ಹತ್ತು ಬೆಡ್ ಕಿದ್ವಾಯಿ ಆಸ್ಪತ್ರೆನ ಮಾಡ್ತಾ ಇದೀವಿ. ಇಲ್ಲಿ ಒಂದು ಒನ್ ಇಲ್ಲಿ ಏಯ್ಟಿ ಬೆಡ್ಸ್, ಇಲ್ಲಿ ಒಂದು ಏಯ್ಟಿ ನೈಂಟಿ ಬೆಡ್ಸ್ ಇದೆ. ಅದು ಇನ್ನೂರ ಹತ್ತು ಬೆಡ್ ಅಂದ್ರೆ ತ್ರೀ ಹಂಡ್ರೆಡ್ ಬೆಡ್ ಹಾಸ್ಪಿಟಲ್ ಆಗುತ್ತೆ ಕಿದ್ವಾಯಿ. ತ್ರೀ ಹಂಡ್ರೆಡ್ ಬೆಡ್ ಹಾಸ್ಪಿಟಲ್ ಆದ್ರೆ it will become a regional cancer center. ಯಾವುದೇ ತ್ರೀ ಹಂಡ್ರೆಡ್ ಬೆಡ್ ಆಸ್ಪತ್ರೆ ಡೆಡಿಕೇಟೆಡ್ ಹಾಸ್ಪಿಟಲ್ ಫಾರ್ ಕ್ಯಾನ್ಸರ್ ಇದ್ರೆ ಅದು ರೀಜನಲ್ ಕ್ಯಾನ್ಸರ್ ಸೆಂಟರ್ ಅಂತ ಅದನ್ನ ರಿಕಗ್ನೈಸ್ ಮಾಡ್ತಾರೆ. ಅದನ್ನ ರೀಜನಲ್ ಕ್ಯಾನ್ಸರ್ ಸೆಂಟರ್ ಮಾಡೋದಕ್ಕೆ ಇದೊಂದು ನಾವು ಇಲ್ಲಿ ಇದು ಈ ಪ್ರಾಜೆಕ್ಟ್ ಅನ್ನ ತೆಗೆದುಕೊಂಡಿದೀವಿ. ಸುಮಾರು ಎಪ್ಪತ್ತಾರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಆ, ಈ ಒಂದು ಆಸ್ಪತ್ರೆ ಅಡಿಗಲ್ ಹದಿನಾರನೇ ತಾರೀಕು ಆಗ್ತಾ ಇದೆ. ಇದು ಕೆಲಸ ಎಲ್ಲ ಪ್ರಿಲಿಮಿನರಿ ಪ್ರಾರಂಭ ಮಾಡಕ್ ಹೇಳಿದ್ದೀವಿ. ಈಗ ಇದರಲ್ಲಿ ಸುಮಾರು ಇಪ್ಪತ್ತೈದು ಕೋಟಿ ರೂಪಾಯಿ ನಾನು ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯಿಂದ ಕೊಡಿಸಿದ್ದೀನಿ. ಇಪ್ಪತ್ತೈದು ಕೋಟಿ ರೂಪಾಯಿ, ಎಪ್ಪತ್ತಾರು ಕೋಟಿ ರೂಪಾಯಿಯಲ್ಲಿ ಇಪ್ಪತ್ತೈದು ಕೋಟಿ ರೂಪಾಯಿ ಕ- ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯಿಂದ ಕೊಡಿಸಿದ್ದೀವಿ. ಇಪ್ಪತ್ತೈದು ಕೋಟಿ K K R D B. ಆಮೇಲೆ ಆ, ನಮ್ಮ ಕಿದ್ವಾಯಿ ಮೇನ್ ಹಾಸ್ಪಿಟಲ್ ಇಂದ ಅಲ್ಲಿಂದ ಒಂದು ಹದಿನಾರು ಕೋಟಿ ರೂಪಾಯಿ ಇವತ್ತು ನಮ್ಮ ಮೇನ್ ಇನ್ಸ್ಟಿಟ್ಯೂಟ್ ಇಂದ ಕೊಡ್ತಾ ಇದ್ದೀವಿ. ಆಮೇಲೆ ಸರ್ಕಾರದಿಂದ ಹತ್ತು ಕೋಟಿ ರೂಪಾಯಿ ಕೊಡ್ತಾ ಇದ್ದೀವಿ. ಈ ರೀತಿ ನಾವು ಇದನ್ನ ಟೈ ಅಪ್ ಮಾಡಿ, ಇದು ಕ್ಯಾಬಿನೆಟ್ ಅಪ್ರೂವಲ್ ಆಗಿ, ಟೆಂಡರ್ ಆಗಿ, ಈಗ ಇನ್ನ ಫೌಂಡೇಶನ್ ಅನ್ನ ಹದಿನಾರನೇ ತಾರೀಕು ಮಾಡ್ತಾ ಇದ್ದೀವಿ.
ಶಿವಕುಮಾರ್ ಬಿರಾದರ್ ಸಾರಥ್ಯದಲ್ಲಿ ನೂತನವಾಗಿ ಪ್ರಾರಂಭಗೊಂಡ S B Times News Channel, ಈ ಚಾನೆಲ್ ಅನ್ನ ತಾವುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ವೀಕ್ಷಿಸಿ ಮತ್ತು ಸಬ್ಸ್ಕ್ರೈಬ್ ಆಗಿ ಹಾಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ.